ಸತೀಶ್ ಶುಗರ್ಸ್ ಅವಾರ್ಡ್ ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಪ್ರತಿಭೆಯನ್ನು ಪರಿಚಯಿಸುವ ವೇದಿಕೆಯಾಗಿದ್ದು, ಸಚಿವ ಸತೀಶ್ ಜಾರಕಿಹೊಳಿ ಇದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಎಂದು ಕಾಂಗ್ರೆಸ್ ಹಿರಿಯ ಮುಖಂಡ ಗಜಾನನ ಮಂಗಸೂಳಿ ಹೇಳಿದರು. ಅವರು ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟರಂದು ಚಿಕ್ಕೋಡಿ ಪಟ್ಟಣದಲ್ಲಿ ನಡೆಯಲಿರುವ ಸತೀಶ್ ಶುಗರ್ಸ್ ಅವಾರ್ಡ್ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಚಿಕ್ಕೋಡಿಯ ಕಿವಡ್ ಮೈದಾನದಲ್ಲಿ ನಡೆಯಲಿರುವ ಸತೀಶ್ ಶುಗರ್ಸ್ ಅವಾರ್ಡ್ನಲ್ಲಿ ಚಿಕ್ಕೋಡಿ ಸಂಸದೆ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ, ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಜಾರಕಿಹೊಳಿ ಸೇರಿದಂತೆ ಜಿಲ್ಲೆಯ ಅನೇಕ ಜನಪ್ರತಿನಿಧಿಗಳು, ಗಣ್ಯರು ಪಾಲ್ಗೊಳ್ಳುವರು ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪುರಸಭಾ ಸದಸ್ಯರಾದ ರಾವಸಾಬ್ ಐಹೊಳೆ, ವಿಲೀನ್ ರಾಜ್ ಯಳಮಲ್ಲಿ, ಉದಯ್ ಸೋಳ್ಸಿ, ಸೈಯದ್ ಅಮೀನ್ ಗದ್ದಾಳ್, ವಿಶ್ವನಾಥ ಗಡದೆ, ರಮೇಶ್ ಪವಾರ್, ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಸಿದ್ದಾರ್ಥ್ ಸಿಂಗೆ, ಧುರೀಣರಾದ ಬಸವರಾಜ್ ಬುಟಾಳೆ, ಅಸ್ಲಂ ನಾಲಬಂದ್, ಸುರೇಶ್ ಪಾಟೀಲ್, ಸಲಾಂ ಕಲಿ, ಸುನೀಲ್ ಸಂಘ್, ಶಿವಾನಂದ್ ಸೌದಾಗರ್, ಸಂಜೀವ್ ಕಾಂಬ್ಳೆ, ಗುಂಡು ಇಜಾರೆ, ಉಮರ್ ಸೈಯದ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮುಖ್ಯವಾಗಿ ನಮ್ಮ ನೆಚ್ಚಿನ ನಾಯಕರು, ಲೋಕೋಪಯೋಗಿ ಸಚಿವರು, ಉಸ್ತುವಾರಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿಯವರು ಹಾಗೂ ಸಂ- ಚಿಕ್ಕೋಡಿ ಸಂಸದರಾದ ಸನ್ಮಾನ್ಯ ಕುಮಾರಿ ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿಯವರು ಹಾಗೂ ನಮ್ಮ ಕರ್ನಾಟಕ ಪ್ರದೇಶ್ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಹುಲ್ ಜಾರಕಿಹೊಳಿಯವರ ಒಂದು ನೇತೃತ್ವದಲ್ಲಿ ಎರಡನೇ ಸತೀಶ್ ಶುಗರ್ ಅವಾರ್ಡ್ ಇದೇ ತಿಂಗಳು ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಚಿಕ್ಕೋಡಿಯಲ್ಲಿ ಕಿವಡ್ ಕ್ರೀಡಾಂಗಣದಲ್ಲಿ ನಡಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಕುರಿತು ಆ, ಹೇಳೋದಂತಂದ್ರೆ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಅವರ ಒಂದು ಪ್ರಾಯೋಜಕತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಬಹಳ ಮುಖ್ಯವಾಗಿ ಪ್ರತಿಯೊಬ್ಬರಲ್ಲಿ ಒಂದು ಕಲೆ ಇರ್ತಾ ಇದೆ. ಆ ಒಂದು ಕಲೆ ಹೊರಗೆ ಬರ್ಲಿಕ್ಕೆ ಒಂದು ಪ್ಲಾಟ್ಫಾರ್ಮ್ ಬೇಕು. ಆ ಒಂದು ರೀತಿಯಲ್ಲಿ ನಮ್ಮ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏನು ವಿವಿಧ ಒಂದು ಆ, ಇವತ್ತು ಭಾಷಣ ಸ್ಪರ್ಧೆ ಇರ್ಬೋದು, ಗಾಯನ ಇರ್ಬೋದು, ಜಾನಪದ ಗಾಯನ ಇರ್ಬೋದು, ವಿವಿಧ ಕಲೆಗಳನ್ನ ಪ್ರದರ್ಶನ ಮಾಡ್ತಕ್ಕಂಥ ಪ್ರತಿಭಾವಂತರಿಗೆ ಒಂದು ಪ್ಲಾಟ್ಫಾರ್ಮ್ ಅನ್ನ ಈ ಒಂದು ಸತೀಶ್ ಶುಗರ್ ಅವಾರ್ಡ್ಸ್ ಕಾರ್ಯಕ್ರಮ ನೀಡ್ತಾ ಇದೆ. ಈಗಾಗಲೇ ಆ, ಕಾಗವಾಡದಲ್ಲಿ ಹನ್ನೆರಡನೇ ನವೆಂಬರ್ದಂದು, ನಿಪ್ಪಾಣಿಯಲ್ಲಿ ಹದಿಮೂರನೇ ನವೆಂಬರ್ ಆ, ನಿಪ್ಪಾಣಿಯಲ್ಲಿ, ಹದಿನಾಲ್ಕನೇ ನವೆಂಬರ್ ಚಿಕ್ಕೋಡಿಯಲ್ಲಿ, ಹದಿನೈದನೇ ನವೆಂಬರ್ ರಾಯಬಾಗದಲ್ಲಿ, ಹದಿನಾರನೇ ನವೆಂಬರ್ ಅಥಣಿಯಲ್ಲಿ ಪ್ರಾಥಮಿಕ ಹಂತದ ಸ್ಪರ್ಧೆಗಳು ಈಗಾಗಲೇ ಏರ್ಪಾಡಾಗಿ ಅವರ ಆ ಒಂದು ಸ್ಪರ್ಧೆಗಳಲ್ಲಿ ಏನು ಒಂದು ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿರ್ತಾರೋ ಆ ಒಂದು ಸ್ಪರ್ಧಾಳುಗಳನ್ನ ಹಾರುಗೇರಿಯಲ್ಲಿ ಇಪ್ಪತ್ತ್ ಮೂರನೇ ತಾರೀಕು ಸೆಮಿಫೈನಲ್ ಒಂದು ಸ್ಪರ್ಧೆಗಳು ಸಹಿತ ಈಗಾಗಲೇ ಆ- ಆಗಿವೆ. ಈಗ ಫೈನಲ್ ಫೈನಲ್ ಹಂತದ ಸ್ಪರ್ಧೆಗಳು.
ಡಿಸೆಂಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ನಡೀತಾ ಇವೆ. ಇದರಲ್ಲಿ ಗಾಯನ, ಜಾನಪದ ಗಾಯನ, ಸಮೂಹ ನೃತ್ಯ, ಜಾನಪದ ನೃತ್ಯ, ಭಾಷಣ ಈ ರೀತಿ ಆ, ಸ್ಪರ್ಧೆಗಳು ಏರ್ಪಾಡಾಗಿದ್ದು ಮೂರು ಹಂತಗಳಲ್ಲಿ ಈ ಸ್ಪರ್ಧೆಗಳನ್ನ ಆಯೋಜಿಸಲಾಗ್ತಾ ಇದೆ. ಪ್ರಾಥಮಿಕ ಹಂತ, ಪ್ರೌಢಶಾಲೆಯ ಒಂದು ಹಂತ ಹಾಗೂ ಕಾಲೇಜ್, ಈ ಮೂರು ವಿಭಾಗಗಳಲ್ಲಿ ವಿಜೇತರಾದವರಿಗೆ ಪ್ರಾಥಮಿಕ ಹಂತದಲ್ಲಿ ವಿಜೇತರಾದವರಿಗೆ ಮೊದಲನೇ ಸ್ಥಾನ ಹತ್ತು ಸಾವಿರ ರೂಪಾಯಿ, ಎರಡನೇ ಸ್ಥಾನ ಪಡೆದವ್ರಿಗೆ ಏಳು ಸಾವಿರ ರೂಪಾಯಿ, ಮೂರನೇ ಸ್ಥಾನ ಪಡೆದವ್ರಿಗೆ ಐದು ಸಾವಿರ ರೂಪಾಯಿಯನ್ನ ಪ್ರಾಥಮಿಕ ಹಂತದ ಆ ಸ್ಪರ್ಧೆಗಳಲ್ಲಿ ಭಾಗವಹಿಸಿದವ್ರಿಗೆ, ಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸಿದವ್ರಿಗೆ ಕೊಡ್ತಾ ಇದ್ದಾರೆ. ಅದೇ ರೀತಿ ಪ್ರೌಢಶಾಲೆಯ ಗಾಯನ ಸ್ಪರ್ಧೆಯಲ್ಲಿ ಆ ವಿಜೇತರಾದವ್ರಿಗೆ ಪ್ರಥಮವಾಗಿ ಹದಿನೈದು ಸಾವಿರ, ದ್ವಿತೀಯವಾಗಿ ಹತ್ತು ಸಾವಿರ, ತೃತೀಯ ಬಹುಮಾನ ಏಳು ಸಾವಿರ ರೂಪಾಯಿಗಳನ್ನ ವಿಜೇತರಿಗೆ ಕೊಡಲಾಗ್ತದೆ. ಅದೇ ರೀತಿ ಗಾಯನ ಸ್ಪರ್ಧೆಯಲ್ಲಿ ಕಾಲೇಜ್ ವಿಭಾಗದಲ್ಲಿ ವಿಜೇತರಾದವ್ರಿಗೆ ಪ್ರಥಮ ಸ್ಥಾನ ಸ್ಥಾನ ಪಡೆದವ್ರಿಗೆ ಹದಿನೈದು ಸಾವಿರ ರೂಪಾಯಿ, ದ್ವಿತೀಯ ಸ್ಥಾನ ಪಡೆದವ್ರಿಗೆ ಹತ್ತು ಸಾವಿರ ರೂಪಾಯಿ, ತೃತೀಯ ಸ್ಥಾನ ಪಡೆದವ್ರಿಗೆ ಏಳು ಸಾವಿರ ರೂಪಾಯಿಗಳನ್ನ ಕೊಡಲಾಗ್ತದೆ. ಅದೇ ರೀತಿ ಸಮೂಹ ನೃತ್ಯ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಪ್ರಾಥಮಿಕ ಶಾಲೆ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದವರಿಗೆ ಐವತ್ತು ಸಾವಿರ ರೂಪಾಯಿ, ದ್ವಿತೀಯ ಸ್ಥಾನ ಪಡೆದವರಿಗೆ ನಲವತ್ತು ಸಾವಿರ ರೂಪಾಯಿ, ತೃತೀಯ ಸ್ಥಾನ ಪಡೆದವರಿಗೆ ಮೂವತ್ತು ಸಾವಿರ ರೂಪಾಯಿಗಳನ್ನ. ಅದೇ ರೀತಿ ಪ್ರೌಢಶಾಲೆ ಮತ್ತು ಕಾಲೇಜು ವಿಭಾಗದಲ್ಲಿಯೂ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದವರಿಗೆ ಐವತ್ತು, ನಲವತ್ತು, ಮೂವತ್ತು ಸಾವಿರ ರೂಪಾಯಿಗಳನ್ನ ಕೊಡಲಾಗ್ತದೆ. ಅದೇ ರೀತಿ ಜಾನಪದ ನೃತ್ಯದಲ್ಲಿಯೂ ಸಹಿತ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದವರಿಗೆ ಮೂರು ಎಲ್ಲಾ ವಿಭಾಗಗಳಲ್ಲಿ ಪ್ರಥಮ ಸ್ಥಾನ ಪಡೆದವರಿಗೆ ಐವತ್ತು ಸಾವಿರ ರೂಪಾಯಿ, ದ್ವಿತೀಯ ಸ್ಥಾನ ಪಡೆದವರಿಗೆ ನಲವತ್ತು ಸಾವಿರ ರೂಪಾಯಿ, ತೃತೀಯ ಸ್ಥಾನ ಪಡೆದವರಿಗೆ ಮೂವತ್ತು ಸಾವಿರ ರೂಪಾಯಿಗಳನ್ನ ಕೊಡಲಾಗ್ತದೆ. ಅದೇ ರೀತಿ ಭಾಷಣ ಸ್ಪರ್ಧೆಯಲ್ಲಿ ಪ್ರಾಥಮಿಕ ಶಾಲೆ ವಿಭಾಗದಲ್ಲಿ ವಿಜೇತರಾದವರಿಗೆ ಪ್ರಥಮ ಸ್ಥಾನ ಹತ್ತು ಸಾವಿರ ರೂಪಾಯಿ, ದ್ವಿತೀಯ ಸ್ಥಾನ ಪಡೆದವರಿಗೆ ಏಳು ಸಾವಿರ ರೂಪಾಯಿ, ತೃತೀಯ ಸ್ಥಾನ ಪಡೆದವರಿಗೆ ಐದು ಸಾವಿರ ರೂಪಾಯಿಗಳನ್ನ ಕೊಡಲಾಗ್ತದೆ. ಪ್ರೌಢಶಾಲಾ ವಿಭಾಗ ಭಾಷಣ ಸ್ಪರ್ಧೆ ವಿಜೇತರಿಗೆ ಪ್ರಥಮ ಸ್ಥಾನ ಪಡೆದವರಿಗೆ ಹದಿನೈದು ಸಾವಿರ ರೂಪಾಯಿ, ದ್ವಿತೀಯ ಸ್ಥಾನ ಪಡೆದವರಿಗೆ ಹತ್ತು ಸಾವಿರ ರೂಪಾಯಿ, ತೃತೀಯ ಸ್ಥಾನ ಪಡೆದವರಿಗೆ ಏಳು ಸಾವಿರ ರೂಪಾಯಿ ಅನ್ನ ಕೊಡಲಾಗ್ತದೆ. ಕಾಲೇಜ್ ವಿಭಾಗದ ವಿಜೇತರಿಗೆ ಪ್ರಥಮ ಸ್ಥಾನ ಪಡೆದವರಿಗೆ ಹದಿನೈದು ಸಾವಿರ, ದ್ವಿತೀಯ ಸ್ಥಾನ ಪಡೆದವರಿಗೆ ಹತ್ತು ಸಾವಿರ, ತೃತೀಯ ಸ್ಥಾನ ಪಡೆದವರಿಗೆ ಏಳು ಸಾವಿರ. ಹೀಗೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ವಿವಿಧ ಪ್ರತಿಭಾವಂತರಿಗೆ ಒಂದು ಪ್ರೋತ್ಸಾಹ ಕೊಡುವ ಕಾರ್ಯವನ್ನ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಆ ಕಾರ್ಯಕ್ರಮ ನಡೀತಾ ಇದೆ. ಇದು ಸತೀಶ್ ಶುಗರ್ ಅವಾರ್ಡ್ ಹೆಸರಿನಿಂದ ಈಗಾಗಲೇ ಜಿಲ್ಲೆಯಾದ್ಯಂತ ಎಲ್ಲ ಕಡೆ ಈಗಾಗಲೇ ಇದ್ರ ಬಗ್ಗೆ ಸ್ಪರ್ಧೆಗಳು ನಡೆದು, ಇನ್ನು ಫೈನಲ್ ಹಂತದ ಸ್ಪರ್ಧೆಗಳು ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ತಾರೀಕು ನಡೀತಾ ಇದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅಥಣಿ ಮತಕ್ಷೇತ್ರದ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಾ ಜನ ಭಾಗವಹಿಸಿ ಈ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ನೀಡಲು ಕೋರ್ಲಿಕ್ಕೆ ನಾವೆಲ್ಲಾ ಮುಖಂಡರು ಸೇರ್ಕೊಂಡು ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯನ್ನ ಕರೀತಾ ಇದ್ದೇವೆ. ಮಾತು ಸಾಧನೆ ಆಗ್ಬಾರ್ದು, ಸಾಧನೆ ಮಾತಾಗ್ಬೇಕು ಅನ್ನುವಂತ ಒಂದು ಗಾದೆ ಮಾತಿದೆ. ಆ ಗಾದೆ ಮಾತಿಗೆ ತಕ್ಕಂತೆ ಮಾತನಾಡದೆ ಈ ಒಂದು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನ ಮಾಡ್ತಕ್ಕಂತ ಕೆಲಸವನ್ನ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂತ ಸತೀಶಣ್ಣ ಜಾರಕಿಹೊಳಿ ಅವರು ಮಾಡ್ತಾ ಇದ್ದಾರೆ. ಬರೀ ರಾಜಕೀಯ ಅಷ್ಟೇ ಅಲ್ಲ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರಂಗಗಳಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸುವುದರ ಮೂಲಕ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಮಾರ್ಗದಲ್ಲಿ ನಡೆದು ಇವತ್ತು ನಮ್ಮ ಕರ್ನಾಟಕ ನಾಡಿನಾದ್ಯಂತ ತಮ್ಮ ಸೇವೆಯಿಂದ ಚಿರಪರಿಚಿತರಾಗಿದ್ದಾರೆ. ಅವರ ಸೇವೆಯನ್ನ ನಾವೆಲ್ಲ ಸ್ಮರಿಸಿಕೊಂಡು ಈ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ತಾರೀಕು ನಡೀತಾ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ನಮ್ಮೆಲ್ಲ ಅಥಣಿ ಮತಕ್ಷೇತ್ರದ ಸಮಸ್ತ ಎಲ್ಲ ಕಾಂಗ್ರೆಸ್ ಪದಾಧಿಕಾರಿಗಳು, ಮುಖಂಡರ ಪರವಾಗಿ ನಾನು ಎಲ್ಲರಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.